ನಮಸ್ಕಾರ ಎಲ್ಲರೂ, ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವು ನೋಡ್ರಿ. ಇವತ್ತು ಅಗದಿ ಸಿಂಪಲ್ಲಾಗಿ ಒಂದು ನಾನು ಲಿಂಬೆ ಹಣ್ಣಿಂದು ಶರ್ಬತ್ತು ಮಾಡಿ ತೋರ್ಸಾಕತ್ತೀನಿ ನೋಡ್ರಿ. ದೇಹಕ್ಕೆ ಭಾಳ ಚಲೋ ರೀ ಇದು. ಅದನ್ನು ನಾನು ಇವತ್ತು ಮಾಡಿ ತೋರ್ಸಾಕತ್ತೀನಿ ನೋಡ್ರಿ. ಅದೇನು ಜಾಸ್ತಿ ಹೊತ್ತೇನು ಟೈಮ್ ಏನು ತೊಗೊಳಂಗಿಲ್ಲ ರೀ. ಒಂದು ಐದು ನಿಮಿಷದಾಗ ರೆಡಿ ಆಗಿಬಿಡ್ತಾರೆ ಬಿಡ್ತೈತೆ ರೀ ಅದು. ಈಗ ನೋಡಿರಿ, ಸ್ವಲ್ಪ ಮೊದಲ ಪುದೀನ ಹಾಕೇನ್ರಿ. ಪುದೀನ ಹಾಕಿದಾದ್ಮೇಲೆ ಸ್ವಲ್ಪ ಬೆಲ್ಲ ಹಾಕಿದ್ರಿ ನಾನು. ನಿಮಗೆ ಎಷ್ಟು ಬೇಕಲ್ಲ ಅಷ್ಟು ನೋಡಿಕೊಂಡು ಬೆಲ್ಲ ಹಾಕಿರಿ. ಸ್ವಲ್ಪ ಉಪ್ಪು ಹಾಕಿದಿರಿ ಮತ್ತು ಸ್ವಲ್ಪ ಐಸ್ ಹಾಕಿದೆ ನಾನು. ಐಸ್ ಹಾಕಿ ಸ್ವಲ್ಪ ಈಗ ಒಂದು ಅರ್ಧ ಹೋಳು ಲಿಂಬೆಹಣ್ಣು ಹಿಂಡಿ ಈಗ ಒಂದು ಗ್ಲಾಸಿಂದ ಅಷ್ಟು ಮಾಡಾಕತ್ತೀನಿ ರೀ ನಾನು. ನಿಮಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿನೂ ಮಾಡ್ಕೋಬೋದು ರೀ. ಈ ಪಟ್ನ ಮಧ್ಯಾಹ್ನ ಯಾರಾರ ಹೊರಗಿನಿಂದ ಬಂದರೂ ಆತು, ಮನ್ಯಾಗ ನಾವು ಮಾಡ್ಕೊಂಡು ಕುಡಿಬೇಕಾದ್ರೆ ಇಷ್ಟು ಹಾಕಿ ನಾವು ಒಂದು ನೀಟ್ ಮಿಕ್ಸಿ ಒಳಗೆ ಗ್ರೈಂಡರ್ ಮಾಡಿಕೊಂಡು ಈಗ ನಮಗೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕಿ ಮತ್ತೊಮ್ಮೆ ಗ್ರೈಂಡರ್ ಮಾಡ್ಕೊಂಡ್ರೆ ನಮ್ಮದು ಲಿಂಬೆ ಹಣ್ಣಿಂದು ಪಾನಕ ರೆಡಿ ಆತು ನೋಡ್ರಿ. ಈಗ ಗ್ಲಾಸಿಗೆ ಹಾಕಿ ತಂಪಂದು ನಾವು ಕುಡ್ದೀವಪ್ಪ ಅಂದ್ರೆ ನಮ್ಮ ದೇಹಕ್ಕೆ ಭಾಳ ತಂಪು ರೀ, ಭಾಳ ಚಲೋ ರೀ ಇದು ಬೆಲ್ಲದ ಪಾನಕ. ಈಗ ಮ್ಯಾಲೆ ಒಂದೀಟ ಪುದೀನ ಅಂತ ಮೊದ್ಲು ಹಾಕಿದ್ರಲ್ಲ, ಈಗ ಮ್ಯಾಲೆ ಒಂದು ಎಲೆ ಪುದೀನ ಇಟ್ಟು ಕೊಟ್ಟಿವಪ್ಪ ಅಂದ್ರೆ ಮಕ್ಕಳು ಭಾಳ ಇಷ್ಟಪಟ್ಟು ಕುಡಿತಾರೆ, ದೊಡ್ಡವ್ರಿಗೂ ಇಷ್ಟಪಡ್ತಾರೆ. ನೀವು ಒಮ್ಮೆ ಮಾಡಿರಿ, ಬರೀ ಒಂದು ನಿಮಿಷದಾಗ ಆಕತ್ರಿ. ಹೆಂಗಾಗೈತೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಮಸ್ಕಾರ ವೀಕ್ಷಕರೇ.